ಸರ್ ಇದು ನೋಡಿ two thousand twenty four two thousand twenty four ಇದು ಬರೀ ಎರಡ್ ಸಾವಿರ ಓಡಿದೆ ನೋಡಿ ಸರ್.
Okay ಸೊ ನೋಡ್ತಾ ಇರ್ಬೋದು, ಬರೀ ಎರಡೇ ಸಾವಿರ, two thousand forty four kilometer ಮಾತ್ರ ರನ್ ಆಗಿರೋದು. ನೀಟಾಗಿ ತೋರಿಸ್ತಾ ಇದೀನಿ ನೋಡಿ. ಇದು ಟ್ವೆಂಟಿ ಫೋರ್ ಮಾಡ್ಲು.
ಬಾನೆಟ್ ಓಪನ್ ಮಾಡಿ.
So two thousand twenty four ಮಾಡ್ಲು. ಇದರಲ್ಲೂ ಕೂಡ air bag, A B S ಎಲ್ಲ ಕಂಪ್ಲೀಟ್ ಆಗಿ ಅಪ್ಡೇಟ್. So
sir ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿದ್ದು, ಸೆಕೆಂಡ್ ಓನರ್ ಆಗಿದೆ.
ಓಕೆ
ಮೂರ್ ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ, ಬರೀ ಎರಡ್ ಲಕ್ಷ ಎಪ್ಪತ್ ಸಾವಿರ ಕೊಡ್ತೀನಿ.
two lakh seventy thousand, three lakhs quoting. ಬರೀ ಟೂ ಲ್ಯಾಕ್ ಸೆವೆಂಟಿ ತೌಸಂಡ್ ಗೆ ನಿಮ್ಗೆ ರಿಟ್ಜ್ ಸಿಗ್ತಾ ಐತೆ ಸರ್. ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ಟೋಟಲ್ ಎಷ್ಟು ಕಾರ್ಸ್ ಇದೆ ಸರ್ ಕಂಪ್ಲೀಟ್ ಆಗಿ?
ಸರ್ ಇವಾಗ ನನ್ನ ಹತ್ರ ಒಂದು ತೊಂಬತ್ತು ವೆಹಿಕಲ್ ಇದೆ.
ನೈಂಟಿ ವೆಹಿಕಲ್ಸ್ ಇದೆಯಾ sir?
ಹಾ, ಡಿಸೈರ್ ಸ್ವಿಫ್ಟ್ ಒಂದು ಹದಿನೈದು ಇಪ್ಪತ್ತು ಗಾಡಿ ಸಿಗುತ್ತೆ.
Apple cut sir,
apple ಕಟ್ಟು ಒಂದು ಆರು ಏಳು ಇದೆ.
ಲಾಂಗ್ dickey sir,
long ಡಿಕ್ಕಿ ಒಂದು ಹದಿನೈದು ಇಪ್ಪತ್ತಿದೆ.
Innova ಇದೆಯಾ ಸರ್?
ಇನೋವಾ ಬಂದು ಒಂದಿದೆ, ಕ್ರಿಸ್ಟ ಒಂದಿದೆ.
ಒಂದ್ ಒಂದ್ ಗಾಡಿ ಇನೋವಾ ಇದೆ. ಅಂಡ್
ಎರ್ಟಿಗಾ ಇದೆ, ಸಿ ಎನ್ ಜಿ ಪೆಟ್ರೋಲ್ ಒಂದು ಹತ್ತು ಗಾಡಿ ಇದೆ, ಹತ್ತು ಗಾಡಿ ಇದೆ.
Ertiga C N G petrol ಹತ್ತು ಗಾಡಿ ಇದೆ. ಓಕೆ,
ಹುಂಡೈ ಎಕ್ಸೆಂಟ್ ಬಂದು ಇಪ್ಪತ್ತು ಗಾಡಿ ಇದೆ ಎಕ್ಸೆಂಟ್.
ಇಪ್ಪತ್ತು ಗಾಡಿ ಇದೆ.
ಹೌದು, ರಿಟ್ಜ್ ಇದೆ, ಒಂದು ಎರಡು ಗಾಡಿ ರಿಟ್ಜ್ ಇದೆ, ರಿಟ್ಜ್ ಇದೆ.
ಓಕೆ ಸರ್. ಅಂಡ್ ಎರಡು ಗಾಡಿ ರಿಟ್ಜ್ ಕೂಡ ಇದೆ.
ಇಂಡಿಕಾ ಇದೆ, ಒಂದ್ ಎರಡು ಮೂರು ಇಂಡಿಕಾ ಇದೆ.
ಓಕೆ, ಲೋ ಬಡ್ಜೆಟ್ ಅಲ್ಲಿ ಹುಡುಕೋರ್ಗೆ ಇಂಡಿಕಾ ಕೂಡ ಇದೆ.
ಹೌದು, ನಮ್ಮ ಹತ್ರ ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಒಂದ್ lakh twenty thousand, one lakh twenty thousand ಇಂದ ಕಾರ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ.
ಹೌದೌದು, ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್. ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿದ್ದು.
Okay okay
ಈ ವೆಹಿಕಲ್ ಫಸ್ಟ್ ಓನರ್ ಆಗಿದೆ.
ಓಕೆ
ಗಾಡಿ ಓಡಿರೋದು ಅರವತ್ ಸಾವಿರ ಒಂಬತ್ತು ಸಾವಿರ ಓಡಿದೆ, ಸಿಕ್ಸ್ಟಿ ನೈನ್ ತೌಸಂಡ್ ಓಡಿದೆ.
ಓಕೆ
ಇದು ಏಳು ಲಕ್ಷ ನಲ್ವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಒಂದು ಸೆವೆನ್ ಟ್ವೆಂಟಿ ಕೊಡ್ತೀನಿ.
seven lakh twenty thousand.
ಹೌದು, ಆಲ್ ಕರ್ನಾಟಕ ಎಲ್ಲಾರ ಇರ್ಲಿ ಲೋನ್ ಮಾಡ್ಕೊಡ್ತೀನಿ.
Okay
ಸ್ವಂತ ಮನೆ ಇದ್ರೆ ಕಂದಾಯ ಜೆರಾಕ್ಸ್, ಜಮೀನ್ ಇದ್ರೆ ಪಾಣಿ ಜೆರಾಕ್ಸ್.
ಓಕೆ ಓಕೆ
ಉತ್ತರ ಕರ್ನಾಟಕ ಇರ್ಲಿ, ಮೈಸೂರು, ಕೋಲಾರ, ಮಂಡ್ಯ, ಯಾ ಈ ಸರೌಂಡಿಂಗ್ ಎಲ್ಲಾರು ಇರ್ಲಿ ಮಾಡಿಸ್ಕೊಡ್ತೀನಿ.
ಎಲ್ಲೇ ಇರಲಿ.
ಹೌದು, ಆಲ್ ರೌಂಡ್ ಕರ್ನಾಟಕ ಮಾಡಿಸ್ಕೊಡ್ತೀನಿ.
ಓಕೆ road Karnataka.
Civil track ಚೆನ್ನಾಗಿರ್ಬೇಕು, ಒಂದು ಏಳ್ನೂರು ಆರ್ನೂರ ತೊಂಬತ್ತರಿಂದ ಇರ್ಬೇಕು ಸಿವಿಲ್ ಟ್ರ್ಯಾಕ್.
Okay okay okay
civil ಚೆನ್ನಾಗಿದ್ರೆ ಮಾಡ್ಕೊಡ್ತೀನಿ. ಆಮೇಲೆ ಗಾಡಿ ನಮ್ಮ ಹತ್ರ ಎಕ್ಸ್ಚೇಂಜ್ ಆಫರ್ ಇದೆ.
exchange ಕೂಡ ಇರುತ್ತೆ. ಓಕೆ ಸರ್.
ಹೌದು, ಹಳೆ ಮಾಡ್ಲು ತಂದು ಮಾಡ್ಬಿಟ್ಟು ಲೇಟೆಸ್ಟ್ ಮಾಡ್ಲು ತಗೊಂಬೋದು. ನೋಡಿ, ಟ್ವೆಂಟಿ ಫೋರ್ ಇದೆ, ಎರಡ್ ಸಾವಿರ ಓಡಿದೆ ಗಾಡಿ, ಬರೀ ಎರಡೇ ಸಾವಿರ ಓಡಿದೆ, ಆ ತರ ಎಲ್ಲ ಇದೆ.
ಓಕೆ ಓಕೆ ಬರೀ ಎರಡು ಸಾವಿರ ಅಷ್ಟೇ.
ಎಕ್ಸ್ಚೇಂಜ್ offer ಮಾಡ್ಕೊಡ್ತೀನಿ, ಲೋನ್ ಮಾಡ್ಕೊಡ್ತೀನಿ, ಇಲ್ಲ ಬರೀ ಅವ್ರ ಗಾಡಿ ಮಾರ್ತೀನಿ ಅಂದ್ರೂ ತಗೊಂತೀನಿ.
Okay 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 sir. Okay, buying, selling, exchange ಮೂರು ಮೂರು ಆಪ್ಷನ್ಸ್ ಇದೆ.
ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಆಪ್ಷನ್ ಇದೆ. ಇದು ನೋಡಿ, two thousand nineteen first owner ಆಗಿದೆ ಗಾಡಿ.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಎಂಟು ಲಕ್ಷ ಕೋಟ್ ಮಾಡ್ತಾ ಇದೀವಿ, ಏಳು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀವಿ.
ಓಕೆ seven lakh seventy five thousand.
ಇದು ನೋಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲು ಫಸ್ಟ್ ಓನರ್ ಆಗಿದೆ, ಒಂದ್ ಲಕ್ಷ ಹದಿನಾರು ಸಾವಿರ ಓಡಿದೆ ಗಾಡಿ.
ಓಕೆ ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಐದ್ ಲಕ್ಷ ನಲ್ವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಒಂದು ಐದ್ ಲಕ್ಷ ಮಾಡ್ಕೊಡ್ತೀನಿ ನೋಡಿ.
ಓಕೆ ಐದು ಲಕ್ಷ ಹೇಳಿ sir.
ಇದು ನೋಡಿ, ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿದ್ದು.
ಓಕೆ
ಈ ವೆಹಿಕಲ್ ನಿಮ್ಗೆ ಒಂದ್ ಲಕ್ಷ ಅರವತ್ ಸಾವಿರ ಓಡಿದೆ ಗಾಡಿ.
ಓಕೆ
ಇದು ನಿಮ್ಗೆ ಎಂಟು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಇದು ಏಳು ಲಕ್ಷ ಎಂಬತ್ ಸಾವಿರ ಕೊಡ್ತೀನಿ.
ಓಕೆ seven lakh eighty thousand.
ನೋಡಿ, ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲು ಫಸ್ಟ್ ಓನರ್ ಆಗಿದೆ.
ಓಕೆ
ವಿ ಈ ವೆಹಿಕಲ್ ಬಂದು ನಾಲ್ಕೂವರೆ ಲಕ್ಷ ಕೋಟ್ ಮಾಡ್ತಾ ಇದೀವಿ, ನಾಲ್ಕು ಮೂವತ್ತು ಕೊಡ್ತೀವಿ.
ಓಕೆ ನಾಲ್ಕು ಮೂವತ್ತು, ಫೋರ್ ಲ್ಯಾಕ್ ತರ್ಟಿ ತೌಸಂಡ್.
ಒಂದ್ ಮೂರು ಮೂರು ಲಕ್ಷ ಐವತ್ ಸಾವಿರದಿಂದ ಮೂರು ಲಕ್ಷ ಎಪ್ಪತ್ ಸಾವಿರ ಲೋನು ಮಾಡ್ಕೊಡ್ತೀವಿ.
ಬರೀ ಎರಡೇ ಸಾವಿರ ಕಿಲೋಮೀಟರ್. ಇಂಜನ್ ಕೂಡ ನೀಟಾಗಿ ತೋರಿಸ್ತಾ ಇದೀನಿ.
ಇದು ಪೆಟ್ರೋಲ್ ಇದು Petrol vehicle V X I ಇದು ಟ್ವೆಂಟಿ ಫೋರ್ ಮಾಡ್ಲು, ಫಸ್ಟ್ ಓನರ್ ಆಗಿದೆ.
ಇಷ್ಟು ಕಡಿಮೆ ಓಡಿರೋ sir. Okay ಓಕೆ
ಬರೀ ಎರಡ್ ಸಾವಿರದ ನಲವತ್ತೊಂದು ಕಿಲೋಮೀಟರ್ ಓಡಿದೆ.
ಸರ್ ಎರಡ್ ಸಾವಿರದ ಹೌದೌದು ಹೌದು ಎರಡ್ ಸಾವಿರ ಕಿಲೋಮೀಟರ್ ಅಷ್ಟೇ ರನ್ ಆಗಿರೋದು.
ನಲವತ್ತೊಂದು ಕಿಲೋಮೀಟರ್ ಓಡಿದೆ. ಟೂ ತೌಸಂಡ್ ಅನ್ಕೊಳ್ಳಿ, ಎರಡ್ ಸಾವಿರ. ಹೌದು, ನಿಮ್ಗೆ ಈ ವೆಹಿಕಲ್ ಬಂದು ಏಳು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
Okay ಓಕೆ
ಒಂದು ಏಳು ಎಪ್ಪತ್ತು ಕೊಡ್ತೀನಿ ನೋಡಿ ಸರ್, ಸೆವೆನ್ ಸೆವೆಂಟಿ ಕೊಡ್ತೀನಿ.
ಓಕೆ
ಒಂದು ಐದೂವರೆ ಆರು ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ. ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿ X I Hyundai Xcent, first owner ಆಗಿದೆ.
okay
ಒಂದ್ ಲಕ್ಷ ಚಿಲ್ಲರೆ ಓಡಿದೆ ಗಾಡಿ.
ಓಕೆ
ಇದು ಎಲ್ಲ ಕಂಪ್ನಿ ಮೇಂಟೆನೆನ್ಸ್. ಇದು ಬಂದು ನಿಮ್ಗೆ ನಾಲ್ಕು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ
ಒಂದು ನಾಲ್ಕು ಲಕ್ಷ ಐವತ್ ಸಾವಿರ ಕೊಡ್ತೀನಿ.
ಓಕೆ
ಇದು ನೈನ್ಟೀನ್ ಮಾಡ್ಲು. ಇದು ಬಂದು ನಿಮ್ಗೆ ಹದಿನಾರು ಲಕ್ಷ ಕೋಟ್ ಮಾಡ್ತಾ ಇದೀವಿ.
ಓಕೆ
ಒಂದು ಹದಿನೈದು ಲಕ್ಷ ಎಂಬತ್ ಸಾವಿರ ಕೊಡ್ತೀನಿ ನೋಡಿ.
fifteen lakh eighty thousand.
ಹ್ಮ್
Hi ನಮಸ್ತೆ, welcome back to the YouTube Kannada channel friends. ಇವಾಗ ಮತ್ತೆ ಪುನಃ ನಾವು YELLOWBORD used car showroom ಹತ್ರ ಬಂದಿದ್ವಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಬಂದಿದೆ. ಪ್ಲಾಟಿನಮ್ ಹುಡ್ಕೋರ್ಗೆ ಈ ಸಲ ನಿಮ್ಗೆ ಆಲ್ಮೋಸ್ಟ್ ಎರಡ್ ಮೂರ್ ಪ್ಲಾಟಿನಮ್ ಗಾಡಿ ಕೂಡ ಇದೆ. And sir, welcome to channel sir.
ನಮಸ್ಕಾರ ನಮಸ್ಕಾರ
Sir, Malai Mahadeshwara cars ಅಲ್ಲಿ ಟೋಟಲ್ ಎಷ್ಟು ಕಾರ್ಸ್ ಇದೆ ಸರ್ ಕಂಪ್ಲೀಟ್ ಆಗಿ?
ಸರ್. ಇವಾಗ ನನ್ನ ಹತ್ರ ಒಂದು ತೊಂಬತ್ತು ವೆಹಿಕಲ್ ಇದೆ.
ನೈಂಟಿ ವೆಹಿಕಲ್ಸ್ ಇದೆಯಾ ಸರ್?
ಹಾ,
ಅಂಡ್ ಆಲ್ಮೋಸ್ಟ್ ಡಿಸೈರ್ ಸ್ವಿಫ್ಟ್ಗಳು ಹುಡುಕ್ತಾ ಇರ್ತಾರೆ, ಅವ್ರಿಗೆ ಎಷ್ಟಿದೆ sir Swift?
Dzire Swift ಒಂದು ಹದಿನೈದು ಇಪ್ಪತ್ತು ಗಾಡಿ ಸಿಗುತ್ತೆ.
Apple cut sir,
apple ಕಟ್ಟು ಒಂದು ಆರು ಏಳು ಇದೆ.
long dickey sir,
long ಡಿಕ್ಕಿ ಒಂದು ಹದಿನೈದು ಇಪ್ಪತ್ತಿದೆ.
Innova ಇದೆಯಾ ಸರ್?
ಇನೋವಾ ಬಂದು ಒಂದಿದೆ, ಕ್ರಿಸ್ಟ ಒಂದಿದೆ.
ಒಂದ್ ಒಂದ್ ಗಾಡಿ ಇನೋವಾ ಇದೆ. ಅಂಡ್
ಎರ್ಟಿಗಾ ಇದೆ, ಸಿ ಎನ್ ಜಿ ಪೆಟ್ರೋಲ್ ಒಂದು ಹತ್ತು ಗಾಡಿ ಇದೆ, ಹತ್ತು ಗಾಡಿ ಇದೆ.
Ertiga C N G petrol ಹತ್ತು ಗಾಡಿ ಇದೆ. ಓಕೆ,
ಹುಂಡೈ ಎಕ್ಸೆಂಟ್ ಬಂದು ಇಪ್ಪತ್ತು ಗಾಡಿ ಇದೆ ಎಕ್ಸೆಂಟ್.
ಇಪ್ಪತ್ತು ಗಾಡಿ ಇದೆ.
ಹೌದು, ರಿಟ್ಜ್ ಇದೆ, ಒಂದು ಎರಡು ಗಾಡಿ ರಿಟ್ಜ್ ಇದೆ, ರಿಟ್ಜ್ ಇದೆ.
ಓಕೆ ಸರ್. ಅಂಡ್ ಎರಡು ಗಾಡಿ ರಿಟ್ಜ್ ಕೂಡ ಇದೆ.
ಇಂಡಿಕಾ ಇದೆ, ಒಂದ್ ಎರಡು ಮೂರು ಇಂಡಿಕಾ ಇದೆ.
ಓಕೆ, ಲೋ ಬಡ್ಜೆಟ್ ಅಲ್ಲಿ ಹುಡುಕೋರ್ಗೆ ಇಂಡಿಕಾ ಕೂಡ ಇದೆ.
ಹೌದು, ನಮ್ಮ ಹತ್ರ ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಒಂದ್ lakh twenty thousand one lakh twenty thousand ಇಂದ ಕಾರ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ.
ಹೌದೌದು, ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಅಂಡ್ ಲೋನ್ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಲೋನ್ ಬಂದು ನೋಡಿ, ಆಲ್ ಕರ್ನಾಟಕ ಎಲ್ಲಾರ ಇರ್ಲಿ ಲೋನ್ ಮಾಡ್ಕೊಡ್ತೀನಿ.
ಓಕೆ
ಸ್ವಂತ ಮನೆ ಇದ್ರೆ ಕಂದಾಯ ಜೆರಾಕ್ಸ್, ಜಮೀನ್ ಇದ್ರೆ ಪಾಣಿ ಜೆರಾಕ್ಸ್.
ಓಕೆ ಓಕೆ
ಉತ್ತರ ಕರ್ನಾಟಕ ಇರ್ಲಿ, ಮೈಸೂರು, ಕೋಲಾರ, ಮಂಡ್ಯ, ಯಾ ಈ ಸರೌಂಡಿಂಗ್ ಎಲ್ಲಾರ ಇರ್ಲಿ ಮಾಡಿಸ್ಕೊಡ್ತೀನಿ.
ಎಲ್ಲೇ ಇರಲಿ.
ಹೌದು, ಆಲ್ ರೌಂಡ್ ಕರ್ನಾಟಕ ಮಾಡಿಸ್ಕೊಡ್ತೀನಿ.
ಓಕೆ, road Karnataka.
Civil track ಚೆನ್ನಾಗಿರ್ಬೇಕು, ಒಂದು ಏಳ್ನೂರು ಆರ್ನೂರ ತೊಂಬತ್ತರಿಂದ ಇರ್ಬೇಕು ಸಿವಿಲ್ ಟ್ರ್ಯಾಕ್.
ಓಕೆ ಓಕೆ okay
civil ಚೆನ್ನಾಗಿದ್ರೆ ಮಾಡ್ಕೊಡ್ತೀನಿ. ಆಮೇಲೆ ಗಾಡಿ ನಮ್ಮ ಹತ್ರ ಎಕ್ಸ್ಚೇಂಜ್ ಆಫರ್ ಇದೆ.
exchange ಕೂಡ ಇರುತ್ತೆ. ಓಕೆ ಸರ್.
ಹೌದು, ಹಳೆ ಮಾಡ್ಲು ತಂದು ಮಾಡ್ಬಿಟ್ಟು ಲೇಟೆಸ್ಟ್ ಮಾಡ್ಲು ತಗೊಂಬೋದು ನೋಡಿ. ಟ್ವೆಂಟಿ ಫೋರ್ ಇದೆ, ಎರಡ್ ಸಾವಿರ ಓಡಿದೆ ಗಾಡಿ, ಬರೀ ಎರಡೇ ಸಾವಿರ ಓಡಿದೆ.
ಓಕೆ ಓಕೆ ಬರೀ ಎರಡು ಸಾವಿರ ಅಷ್ಟೇ.
ಆ ತರ ಎಲ್ಲ ಇದೆ.
Okay okay
exchange offer ಮಾಡ್ಕೊಡ್ತೀನಿ, ಲೋನ್ ಮಾಡ್ಕೊಡ್ತೀನಿ. ಇಲ್ಲ ಬರೀ ಅವ್ರ ಗಾಡಿ ಮಾರ್ತೀನಿ ಅಂದ್ರೂ ತಗೊಂತೀನಿ.
okay sir. Okay, buying selling exchange ಮೂರು ಮೂರು ಆಪ್ಷನ್ಸ್ ಇದೆ.
ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಆಪ್ಷನ್ ಇದೆ.
Okay sir. And first car ಬಂದ್ಬಿಟ್ಟು ನೋಡ್ತಾರೆ ಇರ್ಬೋದು, ಇದು ಪ್ಲಾಟಿನಮ್ ಸರ್ ಇದು?
ಹೌದು, ಪ್ಲಾಟಿನಮ್ ಕಾರ್ ಇದೆ
ಹೇಳಿ ಸರ್ ಡೀಟೇಲ್ಸ್.
ಸರ್. ಇದು ನೋಡಿ, two thousand nineteen first owner ಆಗಿದೆ.
ಓಕೆ
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಓಡಿದೆ ಗಾಡಿ.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಎಂಟು ಲಕ್ಷ ಕೋಟ್ ಮಾಡ್ತಾ ಇದೀವಿ, ಏಳು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀವಿ.
ಓಕೆ seven lakh seventy five thousand.
ಹೌದು, ಲೋನು ಮಾಡ್ಕೊಡ್ತೀವಿ, ಐದು ಐದುವರೆ ಲೋನ್ ಆಗುತ್ತೆ.
ಸೊ ಇದು ಬಂದ್ಬಿಟ್ಟು ಟ್ವೆಂಟಿ ಮಾಡಲು ಸರ್, ಟ್ವೆಂಟಿ ಮಾಡಲಲ್ಲ ಇದು?
Two thousand nineteen sir, first owner.
Nineteen ಮಾಡಲು. ಓಕೆ, ಸೊ ಇದರಲ್ಲೂ ಕೂಡ power steering, power window and ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ ಅಡಿಷನಲ್ ಆಗಿ. ಅಂಡ್ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ಗಾಡಿ ಗಾಡಿ ಓಕೆ ಓಕೆ
ಐದು ಐದುವರೆ ಲೋನು ಆಗುತ್ತೆ ನಿಮ್ಗೆ.
ಸೊ ಒಳಗಡೆ ನೋಡ್ತಾ ಇರ್ಬೋದು, ಲೆದರ್ ಇಂಟೀರಿಯರ್ಸ್ ಕ್ಲೀನ್ ಆಗಿ ತುಂಬಾ ಕಸ್ಟಮೈಸ್ ಮಾಡಿಸಿದ್ದಾರೆ ಸಖತ್ತಾಗಿ. ಅಂಡ್ ನಿಮ್ಗೆ ಸೇಫ್ಟಿ ಪರ್ಪಸ್ ಎರಡು ಏರ್ ಬ್ಯಾಗ್ ಬರುತ್ತೆ. ಸೊ ಟೊಯೋಟಾ ಗಾಡಿಗಳು ಆಲ್ಮೋಸ್ಟ್ ಇದು ಕೂಡ ಆರಾಮಾಗಿ ತ್ರೀ ಫೋರ್ ಲ್ಯಾಕ್ಸ್ ಓಡೋ ಅಂತ ವೆಹಿಕಲ್. ಅಂಡ್ ಇನ್ನೊಂದು ಸ್ವಿಫ್ಟ್ ಇದೆ, ಶಾರ್ಟ್ ಡಿಕ್ಕಿ, ಹೇಳಿ ಸರ್.
ಸರ್, ಇದು ನೋಡಿ, ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಫಸ್ಟ್ ಓನರ್ ಆಗಿದೆ.
ಓಕೆ
ಒಂದ್ ಲಕ್ಷ ಹದಿನಾರು ಸಾವಿರ ಓಡಿದೆ ಗಾಡಿ.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಐದ್ ಲಕ್ಷ ನಲ್ವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಒಂದು ಐದ್ ಲಕ್ಷ ಮಾಡ್ಕೊಡ್ತೀನಿ ನೋಡಿ.
ಐದು ಲಕ್ಷ ಫೈನಲ್.
ಹ್ಮ್ ಲೋನ್ ಬಂದು ಮೂರುವರೆ, ಮೂರು ಎಪ್ಪತ್ತು ಲೋನ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಮೂರು ಎಪ್ಪತ್ತು, ತ್ರೀ ಲ್ಯಾಕ್ ಸೆವೆಂಟಿ ಗಂಟ ಲೋನ್ ಆಗುತ್ತೆ ನಿಮ್ಗೆ. ಇದ್ರಲ್ಲೂ ಕೂಡ power steering, power window, leather interiors. Almost eighty to ninety percent single owner vehicles hundred percent ಸಿಗುತ್ತೆ. ಆ ಕಡೆ ಈ ಕಡೆ ಸೆಕೆಂಡ್ ಓನರ್ ಆಗಿರುತ್ತೆ ಅಷ್ಟೇ. ಅಂಡ್ ಈ ಕಾರ್ ಬಗ್ಗೆ, ಪ್ಲಾಟಿನಮ್ ಸರ್ ಇದು?
ಹಾ, ಇದು ಪ್ಲಾಟಿನಮ್. ಇದು ನೋಡಿ, ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿದ್ದು.
ಹೇಳಿ sir. ಓಕೆ
ಈ ವೆಹಿಕಲ್ ನಿಮ್ಗೆ ಒಂದ್ ಲಕ್ಷ ಅರವತ್ತು ಸಾವಿರ ಓಡಿದೆ ಗಾಡಿ.
ಓಕೆ
ಇದು ನಿಮ್ಗೆ ಎಂಟು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಇದು ಏಳು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ.
seven lakh eighty thousand. Two thousand nineteen ಮಾಡಲು, seven lakh eighty thousand. Same as usual ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, ಪವರ್ ಸ್ಟೇರಿಂಗು, ನಿಮ್ಗೆ ಟಚ್ ಸ್ಕ್ರೀನು, ಲೆದರ್ ಇಂಟೀರಿಯರ್ಸ್ ಎಷ್ಟು ಪ್ರೀಮಿಯಂ ಆಗಿದೆ ಅಂತ ತೋರಿಸ್ತಾ ಇದ್ರು.
ಐದು ಐದುವರೆ ಲೋನು ಮಾಡಿಸ್ಕೊಡ್ತೀನಿ.
ಐದೂವರೆ ಗಂಟೆ ಲೋನ್ ಆಗುತ್ತೆ. Five lakh fifty thousand loan ಆಗುವಂತ ವೆಹಿಕಲ್. ಸೊ ಟೊಯೋಟಾ ಇದು ಜಿ ಡಿ ವೆಹಿಕಲ್, ಪ್ಲಾಟಿನಮ್
ಇದು ಪ್ಲಾಟಿನಮ್ ಇದೆ.
ಪ್ಲಾಟಿನಮ್ and ಓಕೆ, ಇದೊಂದು ಲಾಂಗ್ ಡಿಕ್ಕಿ ಇದೆ, ಹೇಳಿ ಸರ್.
G D ಅಲ್ಲಿದೆ. ನೋಡಿ, ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಫಸ್ಟ್ ಓನರ್ ಆಗಿದೆ.
ಓಕೆ
ವಿ ಈ ವೆಹಿಕಲ್ ಬಂದು ನಾಲ್ಕೂವರೆ ಲಕ್ಷ ಕೋಟ್ ಮಾಡ್ತಾ ಇದೀವಿ.
ಓಕೆ ನಾಲ್ಕು ಮೂವತ್ತು, ಫೋರ್ ಲ್ಯಾಕ್ ತರ್ಟಿ ತೌಸಂಡ್.
ನಾಲ್ಕು ಮೂವತ್ತು ಕೊಡ್ತೀವಿ. ಆ, ಒಂದ್ ಮೂರು ಮೂರು ಲಕ್ಷ ಐವತ್ತು ಸಾವಿರದಿಂದ ಮೂರು ಲಕ್ಷ ಎಪ್ಪತ್ತು ಸಾವಿರ ಲೋನು ಮಾಡ್ಕೊಡ್ತೀವಿ.
ಸೊ ನಿಮ್ ಪ್ರೊಫೈಲ್ ಎಲ್ಲ ಸೂಪರ್ ಆಗಿದ್ರೆ ಆಲ್ಮೋಸ್ಟ್ ತ್ರೀ ಲ್ಯಾಕ್ ಸೆವೆಂಟಿ ಗಂಟ ಲೋನ್ ಆಗುತ್ತೆ.
ತ್ರೀ ಫಿಫ್ಟಿಯಿಂದ ತ್ರೀ ಸೆವೆಂಟಿ ಲೋನು ಮಾಡ್ಕೊಡ್ತೀವಿ.
Okay sir. So leather interiors ಹೊಸದಾಗ್ಸಿದ್ದಾರೆ. Okay, and ಇದು ಬಂದ್ಬಿಟ್ಟು ಬರೀ ಎರಡು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್ ಇದು. ಟ್ವೆಂಟಿ ಫೋರ್ ಸರ್, ಟ್ವೆಂಟಿ ತ್ರೀಯಾ ಇದು ಮಾಡ್ಲು?
ಯಾವ್ದು ಇದು? ಇದು ಇದು ಸರ್, ಅದು ಟ್ವೆಂಟಿ ಫೋರ್. ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿದ್ದು.
ಓಕೆ ಓಕೆ
ಈ ವೆಹಿಕಲ್ ಫಸ್ಟ್ ಓನರ್ ಆಗಿದೆ.
ಓಕೆ
ಗಾಡಿ ಓಡಿರೋದು ಅರವತ್ ಸಾವಿರ ಒಂಬತ್ತು ಸಾವಿರ ಓಡಿದೆ, ಸಿಕ್ಸ್ಟಿ ನೈನ್ ತೌಸಂಡ್ ಓಡಿದೆ.
ಓಕೆ
ಇದು ಏಳು ಲಕ್ಷ ನಲ್ವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಒಂದು ಸೆವೆನ್ ಟ್ವೆಂಟಿ ಕೊಡ್ತೀನಿ.
seven lakh twenty thousand.
ಹೌದು, ಎಲ್ಲ ಕಂಪ್ನಿ ಮೇಂಟೆನೆನ್ಸ್.
ಓಕೆ,
ನಿಮ್ಗೆ ಐದು ಐದುವರೆ ಲೋನು ಮಾಡಿಸ್ಕೊಡ್ತೀನಿ. ಫೈವ್ ಇಂದ ಫೈವ್ ಫೈವ್ ಫಿಫ್ಟಿ ವರೆಗೂ ಲೋನ್ ಮಾಡ್ಕೊಡ್ತೀನಿ.
ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ. Double one nine zero vehicle number ಬಂದ್ಬಿಟ್ಟು ನಿಮ್ಗೆ ಫೈವ್ ಲ್ಯಾಕ್ಸ್ ಫಿಫ್ಟಿ ಗಂಟ ಲೋನ್ ಆಗುವಂತ ವೆಹಿಕಲ್. ಸೊ ಇದ್ರಲ್ಲೂ same as usual power steering, power window, leather interiors ಎಲ್ಲ ಬರುತ್ತೆ. ಇದು ಬಂದ್ಬಿಟ್ಟು G D, reverse parking sensors ಎಲ್ಲ ಬರುತ್ತೆ. ಅಂಡ್ ಈ ಕಾರ್ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು ನೋಡಿ, two thousand twenty four.
Okay
Two thousand twenty four ಇದು ಬರೀ ಎರಡ್ ಸಾವಿರ ಓಡಿದೆ ನೋಡಿ ಸರ್.
ಸೊ ನೋಡ್ತಾ ಇರ್ಬೋದು, ಬರೀ ಎರಡೇ ಸಾವಿರ, two thousand forty four kilometer ಮಾತ್ರ ರನ್ ಆಗಿರೋದು. ನೀಟಾಗಿ ತೋರಿಸ್ತಾ ಇದೀನಿ ನೋಡಿ. ಇದು ಟ್ವೆಂಟಿ ಫೋರ್ ಮಾಡ್ಲು.
ಬಾನೆಟ್ ಓಪನ್ ಮಾಡಿ.
So two thousand twenty four ಮಾಡ್ಲು. ಇದರಲ್ಲೂ ಕೂಡ air bag, A B S ಎಲ್ಲ ಕಂಪ್ಲೀಟ್ ಆಗಿ ಅಪ್ಡೇಟ್. ಸೊ ನೋಡ್ತಾ ಇರ್ಬೋದು, ಟೂ ಆಡಿಯೋ ಸಿಸ್ಟಮ್ ಒಳ್ಳೆ ಟಚ್ ಸ್ಕ್ರೀನ್ ತರ ಇದೆ ಆಲ್ಮೋಸ್ಟ್. ಅಂಡ್ ಗಾಡಿ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬರೀ ಎರಡ್ ಸಾವಿರ ಕಿಲೋಮೀಟರ್.
ಬನ್ನಿ ಸರ್, ಹಂಗೆ ನೋಡಿ ಸರ್, ಬರೀ ಟೂ ತೌಸಂಡ್ ಓಡಿದೆ, ಎರಡೇ ಸಾವಿರ.
ಬರೀ ಎರಡೇ ಸಾವಿರ ಕಿಲೋಮೀಟರ್. ಇಂಜನ್ ಕೂಡ ನೀಟಾಗಿ ತೋರಿಸ್ತಾ ಇದೀನಿ. ಇಷ್ಟು ಕಡಿಮೆ ಓಡಿರೋ sir.
ಇದು ಪೆಟ್ರೋಲ್ ಇದು Petrol vehicle V X I ಇದು ಟ್ವೆಂಟಿ ಫೋರ್ ಮಾಡ್ಲು, ಫಸ್ಟ್ ಓನರ್ ಆಗಿದೆ.
Okay ಓಕೆ
ಬರೀ ಎರಡ್ ಸಾವಿರದ ನಲವತ್ತೊಂದು ಕಿಲೋಮೀಟರ್ ಓಡಿದೆ.
ಸರ್, ಎರಡ್ ಸಾವಿರದ ಹೌದೌದು ಹೌದು ಎರಡ್ ಸಾವಿರ ಕಿಲೋಮೀಟರ್ ಅಷ್ಟೇ ರನ್ ಆಗಿರೋದು.
ನಲವತ್ತೊಂದು ಕಿಲೋಮೀಟರ್ ಓಡಿದೆ. ಟೂ ತೌಸಂಡ್ ಅನ್ಕೊಳ್ಳಿ, ಎರಡ್ ಸಾವಿರ. ಹೌದು.
ಓಕೆ
ನಿಮ್ಗೆ ಈ ವೆಹಿಕಲ್ ಬಂದು ಏಳು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಒಂದು ಏಳು ಎಪ್ಪತ್ತು ಕೊಡ್ತೀನಿ ನೋಡಿ ಸರ್, ಸೆವೆನ್ ಸೆವೆಂಟಿ ಕೊಡ್ತೀನಿ.
ಓಕೆ
ಒಂದು ಐದೂವರೆ ಆರು ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ,
ಐದೂವರೆಯಿಂದ ಆರು ಲಕ್ಷ ಗಂಟ ಲೋನ್ ಆಗುವಂತ ವೆಹಿಕಲ್.
ಲೋನ್ ಆಗುತ್ತೆ.
ಟ್ವೆಂಟಿ ಫೋರ್ ಮಾಡ್ಲು, ಬರೀ ಎರಡ್ ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಜಾಸ್ತಿ ಏನು ಓಡಿಲ್ಲ, ಬರೀ ಎರಡೇ ಸಾವಿರ ಅಷ್ಟೇ. ಅಂಡ್ ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಇದು ಏಳು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಏಳು ಎಪ್ಪತ್ತು ಕೊಡ್ತೀನಿ ಫೈನಲ್.
ಏಳು ಎಪ್ಪತ್ತು ಫೈನಲ್.
ಹ್ಮ್ ಆಮೇಲೆ ಇದೆಲ್ಲ ಆರು ತಿಂಗಳು ಬುಕ್ಕಿಂಗ್ ಇದೆ ಗಾಡಿ, ಸಿಕ್ಸ್ ಮಂತ್ ಬುಕ್ಕಿಂಗ್ ಇದೆ.
ಓಕೆ. ಹೌದೌದು ಹೌದು
ಬಂದ್ರೆ ಬೇಕಾದ್ರೆ ನಾಳೆ ಬುಕ್ ಮಾಡ್ಕೊಂಡು ಲೋನ್ ಮಾಡ್ಕೊಂಡು ತಗೊಂಡೋಗ್ಬೋದು.
ನಾಳೆನೆ ತಗೊಂಡು ಹೋಗ್ಬಿಡ್ಬೋದು ಸೀದಾ. ಅಂಡ್ ಸರ್, ಇವಾಗ ಇದು ಶೋರೂಮ್ ಗಾಡಿ ಎಷ್ಟಾಗುತ್ತೆ ಸರ್?
ಶೋರೂಮ್ ಬಂದು ಇದು ಎಂಟು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಏನೋ ಇದೆ.
ಓಕೆ ಓಕೆ ಅಂಡ್ ಆರು ತಿಂಗಳು ಟೈಮ್ ಬೇಕು ಮೈನು.
ಆಮೇಲೆ ಆರು ತಿಂಗಳು ಬುಕ್ಕಿಂಗ್ ಇದೆ, ಆರು ತಿಂಗಳು ಬುಕ್ಕಿಂಗ್ ಇದೆ ಇದು. ಹೌದು,
ಸೊ ಮೇನ್ಲಿ ನೀವು ಶೋರೂಮ್ಗೆ ಹೋದ್ರೆ ನಿಮ್ಗೆ ಆರು ತಿಂಗಳು ಬುಕಿಂಗ್ ಟೈಮ್ ಎಲ್ಲ ಇರುತ್ತೆ ಪೀರಿಯಡ್. ಸೊ ಬರೀ ಎರಡೇ ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್, ನಿಮ್ಗೆ ಜಾಸ್ತಿ ಏನು ಓಡಿಲ್ಲ. ನಿಮ್ಗೆ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಗಂಟ ಲೋನ್ ಆಗುತ್ತೆ.
ಒಂದು ಒಂಬತ್ತು ಲಕ್ಷ ಒಂಬತ್ತು ಲಕ್ಷ ಚಿಲ್ಲರೆ ಇರ್ಬೋದು ಸರ್, ಒಂಬತ್ತು ಒಂಬತ್ತುವರೆ ಲಕ್ಷ ಇದೆ.
ಹೌದೌದು ಓಕೆ ಓಕೆ
ನಾನೊಂದು ಏಳು ಲಕ್ಷ ಎಪ್ಪತ್ತು ಸಾವಿರ ಫೈನಲ್ ಕೊಡ್ತೀನಿ.
ಓಕೆ ಓಕೆ
ಲೋನು ಬೇಕಾದ್ರೆ ನಿಮ್ಗೆ ಒಂದು ಆರು ಲಕ್ಷ ಐದೂವರೆ ಗಂಟೆ ಲೋನ್ ಮಾಡ್ಬೋದು.
ಆರು ಲಕ್ಷ ಗಂಟ ಲೋನ್ ಆಗುತ್ತೆ. ಐದೂವರೆ ಆರು ಲಕ್ಷ ಆರಾಮಾಗಿ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ, ಲೋನ್ ಆಗುತ್ತೆ.
ಓಕೆ, ಅಂಡ್ ಎಕ್ಸೆಂಟ್ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ನೋಡಿ, ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿ X I Hyundai Xcent, first owner ಆಗಿದೆ.
Okay
ಒಂದ್ ಲಕ್ಷ ಚಿಲ್ಲರೆ ಓಡಿದೆ ಗಾಡಿ.
ಓಕೆ
ಇದು ಎಲ್ಲ ಕಂಪ್ನಿ ಮೇಂಟೆನೆನ್ಸ್. ಇದು ಬಂದು ನಿಮ್ಗೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ
ಒಂದು ನಾಲ್ಕು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
ನಾಲ್ಕು ಐವತ್ತು.
ನೈನ್ಟೀನ್ ಮಾಡ್ಲು, first owner.
Okay okay
loan ಬಂದು ಒಂದು ಮೂರ್ ಲಕ್ಷ ಐವತ್ತು ಸಾವಿರದಿಂದ ಮೂರ್ ಎಪ್ಪತ್ತು ಮಾಡ್ತೀನಿ.
ಸರ್, ಈ ಗಾಡಿಗಳು ಎಷ್ಟಿದೆ ಸರ್?
ಈ ತರ ಇಪ್ಪತ್ತಿದೆ ನಮ್ಮ ಹತ್ರ ವೆಹಿಕಲ್,
ಬರೀ ಎಕ್ಸೆಂಟ್ಗಳೇ ಇಪ್ಪತ್ತು ವೆಹಿಕಲ್ ಇದೆ.
ಟ್ವೆಂಟಿ ವೆಹಿಕಲ್ ಇದೆ.
Okay sir,
Three fifty three seventy loan ಮಾಡ್ಕೊಡ್ತೀನಿ
ಓಕೆ ಸರ್. ಅಂಡ್ ಅದೇ ತರ ಟೊಯೋಟಾ ಇನೋವಾ ಕ್ರಿಸ್ಟಾ ಬರೀ ಒಂದೇ ಇರೋದು, ಹೇಳಿ sir details.
Sir. ನೋಡಿ, ಈ ವೆಹಿಕಲ್ ಬಂದು ನಿಮ್ಗೆ ಫಸ್ಟ್ ಓನರ್ ಆಗಿದೆ. ಒಂದ್ lakh ಮೂವತ್ತ್ ಮೂರ್ ಸಾವಿರ ಓಡಿದೆ ಇನೋವಾ ಕ್ರಿಸ್ಟಾ.
Okay ಓಕೆ
ಇದು ನೈನ್ಟೀನ್ ಮಾಡ್ಲು. ಇದು ಬಂದು ನಿಮ್ಗೆ ಹದಿನಾರು ಲಕ್ಷ ಕೋಟ್ ಮಾಡ್ತಾ ಇದೀವಿ.
ಓಕೆ
ಒಂದು ಹದಿನೈದು ಲಕ್ಷ ಎಂಬತ್ ಸಾವಿರ ಕೊಡ್ತೀನಿ ನೋಡಿ.
fifteen lakh eighty thousand.
ಹ್ಮ್
So ನೋಡ್ತಾ ಇರ್ಬೋದು, fifteen lakh eighty thousand full top end ಗಾಡಿ. ಇದರಲ್ಲೂ ಕೂಡ ನಿಮ್ಗೆ air bag, A B S, leather interiors, touch screen and armrest, complete ಆಗಿ packed vehicle, steering mounted controls ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ರೂಫ್ ಎ ಸಿ ಕೂಡ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ರೋ.
ಅಂಡ್ ಥರ್ಡ್ ಒಂದು ಲಕ್ಷ ಮೂವತ್ತ್ ಮೂರು ಸಾವಿರ.
ಫಸ್ಟ್ ಓನರ್ ಒಂದ್ ಲಕ್ಷ ಮೂವತ್ತ್ ಮೂರ್ ಸಾವಿರ ಓಡಿದೆ. ಹಾ, ಫಸ್ಟ್ ಓನರ್ ಒಂದು ಮೂವತ್ತ್ ಮೂರು ಓಡಿದೆ.
ಓಕೆ
ಲೋನ್ ಬಂದು ಹನ್ನೆರಡು ಲಕ್ಷ ಲೋನ್ ಮಾಡ್ಕೊಡ್ತೀನಿ, ಟ್ವೆಲ್ ಲ್ಯಾಕ್.
ಟ್ವೆಲ್ ಲ್ಯಾಕ್ಸ್ ಗಂಟ ಲೋನ್ ಆಗುವಂತ ವೆಹಿಕಲ್. ಅಂಡ್ ಆರಾಮಾಗಿ ಹತ್ತತ್ರ four to five lakh thousand kilometre ಗಂಟ ಈಸಿಯಾಗಿ ಹೋಗುತ್ತೆ ನಿಮ್ಗೆ. ಅಂಡ್ ಸರ್, ಹದಿನೈದು ಲಕ್ಷ ಎಂಬತ್ತು ಸಾವಿರನಾ ಸರ್?
ಹಾ, ಹದಿನೈದು ಎಂಬತ್ತು ಕೊಡ್ತೀನಿ.
ಓಕೆ.
ಹನ್ನೆರಡು ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಓಕೆ ಸರ್. ಅಂಡ್ ಅದೇ ತರ ಇಲ್ಲಿ ಎರ್ಟಿಗಾ ಟೋಟಲ್ ಹತ್ತರಿಂದ ಹನ್ನೆರಡು ವೆಹಿಕಲ್ ಇದೆ. ಎಲ್ಲಾ ಗಾಡಿಗಳು C N G plus petrol vehicle ಇದೆ. ಅಂಡ್ ಈ ಎರ್ಟಿಗಾ ಬಗ್ಗೆ ಡೀಟೇಲ್ಸ್ ಹೇಳಿ.
ಸರ್, ಇದು two thousand twenty first owner ಆಗಿದೆ.
ಓಕೆ.
ಒಂದ್ ಲಕ್ಷ ಚಿಲ್ಲರೆ ಓಡಿದೆ ಗಾಡಿ.
ಓಕೆ.
ಇದು ಬಂದು ನಿಮ್ಗೆ ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ.
ಒಂಬತ್ತು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
ಒಂಬತ್ತು ಲಕ್ಷ ಐವತ್ತು ಸಾವಿರ.
ಏಳು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಈ ಗಾಡಿಗೆ ಸರ್?
ಹೌದು.
ಟೋಟಲ್ ಈ ತರ ಗಾಡಿಗಳು ಎಷ್ಟಿದೆ ಸರ್?
ಈ ತರ ನನ್ನ ಹತ್ರ ಹತ್ತು ಗಾಡಿ ಇದೆ.
ಹತ್ತು ಗಾಡಿ ಇದೆ. ಎಲ್ಲ C N G plus petrol.
ಎಲ್ಲ C N G petrol. Twenty two ಇದೆ, ಟ್ವೆಂಟಿ ಇದೆ, ಎಲ್ಲ ಮಿಕ್ಸ್ ಇದೆ.
Sir, ರಿಟ್ಜ್ ಕೋರ್ಗೆ ರಿಟ್ಜ್ ಇದೆ ಒಂದು ಆಪ್ಷನ್ ಇದೆ, ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿದ್ದು.
ಓಕೆ.
ಸೆಕೆಂಡ್ ಓನರ್ ಆಗಿದೆ. ಮೂರ್ ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ. ಬರೀ ಎರಡ್ ಲಕ್ಷ ಎಪ್ಪತ್ ಸಾವಿರ ಕೊಡ್ತೀನಿ.
Two lakh seventy thousand, three lakhs quoting. ಬರೀ ಟೂ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ನಿಮ್ಗೆ ರಿಟ್ಜ್ ಸಿಗ್ತಾ ಐತೆ, ಸುಜುಕಿ ರಿಟ್ಜ್.
ಒಂದು ಐವತ್ತು, ಒನ್ ಫಿಫ್ಟಿಯಿಂದ ಒನ್ ಸೆವೆಂಟಿ ಲೋನ್ ಮಾಡಿ ಕೊಡ್ತೀನಿ.
ಇವನ್ ಲೋನ್ ಕೂಡ ಆಗುತ್ತೆ ನಿಮ್ಗೆ. Brand new M R F tyres ಇದೆ, ನೋಡ್ತಾ ಇರ್ಬೋದು. ಗಾಡಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಇದರಲ್ಲೂ ಕೂಡ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಅವರಿಂದ ಬರಲ್ಲ.
Okay, so power steering, A C ಬರುತ್ತೆ.
A C power steering ಬರುತ್ತೆ.
ಅಂಡ್ ಅಲ್ಲಿ ಅದರ ಇಂಟೀರಿಯರ್ಸ್ ಬರುತ್ತೆ. ಅಂಡ್ ಅದೇ ತರ ಇಲ್ಲೊಂದು ಬ್ರ್ಯಾಂಡ್ ನ್ಯೂ ಆಪಲ್ ಕಟ್ ಗಾಡಿ ಇದೆ, ಹೇಳಿ ಸರ್ ಡೀಟೇಲ್ಸ್.
ಇದು ಬಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಇದು.
ಓಕೆ.
ಎರಡ್ ಸಾವಿರ, ಇದನ್ನು ಟೂ ತೌಸಂಡ್ ಟ್ವೆಂಟಿ ಫೋರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಓಕೆ.
ಈ ವೆಹಿಕಲ್ ನಿಮ್ಗೆ ಏಳು ಲಕ್ಷ ತೊಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ.
ಇದನ್ನು ನಿಮ್ಗೆ ಒಂದು ಏಳು ಅರವತ್ತು ಮಾಡಿ ಕೊಡ್ತೀನಿ ನೋಡಿ, ಸೆವೆನ್ ಸಿಕ್ಸ್ಟಿ.
ಇದು ಕೂಡ same two thousand twenty four ಮಾಡಲು.
ಇದು ಪೆಟ್ರೋಲ್ ವೆಹಿಕಲ್.
ಓಕೆ ಓಕೆ
ಇದನ್ನು ನಿಮ್ಗೆ ಹತ್ತು ಸಾವಿರ ಓಡಿದೆ ನೋಡಿ.
ಇದು ವಿ ಎಕ್ಸ್ ಐ.
ಹಾ, ಇದು ವಿ ಎಕ್ಸ್ ಐ, ಹತ್ತು ಸಾವಿರ ಓಡಿದೆ ನೋಡಿ ಸರ್.
ಸೊ ನೋಡ್ತಾ ಇರ್ಬೋದು, ten thousand four thirty six kilometers ಮಾತ್ರನೇ ರನ್ ಆಗಿರೋದು ಗಾಡಿ. ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಟ್ವೆಂಟಿ ಫೋರ್. ಸೊ ಇದು ಬಂದ್ಬಿಟ್ಟು ವಿ ಎಕ್ಸ್ ಐ ಸರ್. ಇದು ಸಿ ಎನ್ ಜಿ ಇಲ್ಲ, ಬರೀ ಪೆಟ್ರೋಲ್ ಅಷ್ಟೇ.
ಬರೀ ಪೆಟ್ರೋಲ್.
ಸೊ ಇದು ಸಿ ಎನ್ ಜಿ ಇಲ್ಲ, ಬರೀ ಪೆಟ್ರೋಲ್ ಅಷ್ಟೇ. ನೋಡ್ತಾ ಇರ್ಬೋದು, brand new look, J K tyres ಎಲ್ಲ ಇದೆ ನಿಮ್ಗೆ. ಅಂಡ್ ಕಂಪ್ಲೀಟ್ ಹೊಸ ಗಾಡಿ, ಸೀಲ್ಡ್ ಪೀಸ್. ಅಂಡ್ ಇವನ್ ಗಾಡಿ ನಂಬರ್ ಕೂಡ ತುಂಬಾ ಚೆನ್ನಾಗಿದೆ, one eight double six vehicle number ಬಂದ್ಬಿಟ್ಟು. ಈ ಗಾಡಿಗೂ ಕೂಡ ಸೇಮ್ ಒಂದು ಐದೂವರೆ ಆರು ಲಕ್ಷ ಗಂಟ ಲೋನ್ ಆಗುತ್ತಲ್ವಾ ಸರ್?
ಇದು ಐದೂವರೆ ಆರು ಲಕ್ಷ ಮಾಡ್ಕೊಡ್ತೀನಿ.
ಟ್ವೆಂಟಿ ಫೋರ್ ಮಾಡಲು, ಹತ್ತು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ಗಾಡಿ. ಸರ್, ಏನ್ ಹೇಳಿದ್ದು ಪ್ರೈಸ್?
ಇದು ಬಂದು ನಿಮ್ಗೆ ಏಳು ಲಕ್ಷ ತೊಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ, ಸೆವೆನ್ ಸಿಕ್ಸ್ಟಿ ಕೊಡ್ತೀನಿ.
Seven lakh sixty thousand, twenty four ಮಾಡಲು.
ಹಾ ಸರ್.
ಓಕೆ, ಅಂಡ್ ಇಲ್ಲೊಂದು ಲಾಂಗ್ ಡಿಕ್ಕಿ ವೆಹಿಕಲ್ ಇದೆ, ಹೇಳಿ ಸರ್.
ಸರ್, ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲಿದ್ದು.
ಓಕೆ.
ಈ ವೆಹಿಕಲ್ ಬಂದು ನಿಮ್ಗೆ ಓನರ್ ಬಂದು ಮೂರಾಗಿದೆ.
ಓಕೆ.
ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ಇದು ನಿಮ್ಗೆ ಒಂದು ತ್ರೀ ಏಯ್ಟಿ ಮಾಡಿ ಕೊಡ್ತೀನಿ.
Three lakh eighty thousand.
ಹೌದು.
Double zero double six vehicle number, three lakh eighty thousand. ಇದರಲ್ಲೂ ಕೂಡ power steering, A C, leather interiors ಬರುತ್ತೆ.
ಇದ್ರಲ್ಲೂ ಕೂಡ ಅಪೋಲೋ ಟೈರ್ಸ್ ಇದೆ, ನೋಡ್ತಾ ಇರ್ಬೋದು ಗಾಡಿಯಲ್ಲಿ.
ಇದು ಒಂದು ಚಿಲ್ಲರೆ ಓಡಿದೆ.
ಒಂದ್ ಚಿಲ್ಲರೆ ಓಡಿದೆ. So one lakh kilometre run ಆಗಿರುವಂತ ವೆಹಿಕಲ್. ಅಂಡ್ ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಆಪಲ್ ಕಟ್.
ಸರ್, ಇದು ಟ್ವೆಂಟಿ ತ್ರೀ ಮಾಡ್ಲಿದು.
ಓಕೆ
ಇದು ಸಿ ಎನ್ ಜಿ ಪೆಟ್ರೋಲ್ ಇದು.
C N G plus petrol, okay.
ಹಾ, ಸಿ ಎನ್ ಜಿ ಪೆಟ್ರೋಲ್ ಇದು. A C, power steering, power window ಎಲ್ಲ ಬರ್ತದೆ.
ಓಕೆ
ಇದು ಬಂದು ನಿಮ್ಗೆ ಏಳು ಲಕ್ಷ ಎಂಬತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ.
ಓಕೆ
ಏಳು ಲಕ್ಷ ಅರವತ್ತು ಸಾವಿರ ಫೈನಲ್ ಕೊಡ್ತೀನಿ.
Seven lakh sixty thousand.
ಹೌದು.
So ನಿಮ್ಗೆ ಅಡಿಷನಲ್ ಆಗಿ ಕ್ಯಾರಿಯರ್ ಬರ್ತೈತೆ, ನೋಡ್ತಾ ಇರ್ಬೋದು. ಅಡಿಷನಲ್ ಆಗಿ ಬೇಕಿದ್ರೆ ಇಟ್ಕೋಬಹುದು, ಇಲ್ಲ ಅಂದ್ರೆ ತೆಗಿಬೋದು ಅದು. ಅಂಡ್ ಇದು ಬಂದ್ಬಿಟ್ಟು ಟ್ವೆಂಟಿ ತ್ರೀ ಮಾಡಲು. ಇದ್ರಲ್ಲೂ ಕೂಡ ಎರಡು ಏರ್ ಬ್ಯಾಗು ಎಲ್ಲ ಬರುತ್ತೆ.
ಸರ್, ಇದು eighty nine eighty nine thousand ಓಡಿದೆ.
ಸೊ ನೋಡ್ತಾ ಇರ್ಬೋದು, ಏಯ್ಟಿ ನೈನ್ ತೌಸಂಡ್ ಕಿಲೋಮೀಟರ್ ಆಗಿರುವಂತ vehicle, two thousand twenty three ಮಾಡಲು, C N G plus petrol, leather interiors ಎಲ್ಲ ಬರುತ್ತೆ ನಿಮ್ಗೆ. ಎರಡು ಏರ್ ಬ್ಯಾಗ್ ಬರುತ್ತೆ, ಸೇಫ್ಟಿ ಪರ್ಪಸ್. ಅಂಡ್ ಗಾಡಿ ಎಲ್ಲ ಈ ತರ ಇದೆ. ಸೊ ನಿಮ್ಗೆ ಸಿ ಎನ್ ಜಿ ಅಲ್ಲಿ ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಅಂಡ್ ಇಲ್ಲೊಂದು ಲಾಂಗ್ ಡಿಕ್ಕಿ ವೆಹಿಕಲ್ ಇದೆ, ಹೇಳಿ ಸರ್.
ಸರ್, ಇದು ಟೂ ತೌಸಂಡ್ ಸೆವೆಂಟೀನ್ ಇದು.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಸೆಕೆಂಡ್ ಓನರ್ ಆಗಿದೆ ಇದು.
ಓಕೆ
ಇದು ಬಂದು ನಿಮ್ಗೆ ಒಂದು ಮೂರು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ.
ಮೂರ್ ಲಕ್ಷ ಎಪ್ಪತ್ತು ಸಾವಿರ, three lakh seventy thousand, second owner ಆಗಿದೆ.
ಹೌದು ಹೌದು ಹೌದು
Three lakh seventy thousand, long dickey ಇದು ಬಂದ್ಬಿಟ್ಟು. ಓಕೆ, ಸೊ ನೋಡ್ತಾ ಇರ್ಬೋದು, ನಂಬರ್ ನೀಟಾಗಿ ತೋರಿಸ್ತಾ ಇದೀನಿ, three lakh seventy thousand. And ಅದೇ ತರ ಇಲ್ಲೊಂದು maroon red colour apple cut ಇದೆ, ಹೇಳಿ ಸರ್.
ಸರ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡ್ಲಿದ್ದು.
ಓಕೆ
ಇದೆಲ್ಲ ನೋಡಿ, ನಾವು ಏಳು ಏಳುವರೆ ಲಕ್ಷಕ್ಕೆ ಮಾಡಿದ್ದು ಸ್ಟಾರ್ಟಿಂಗ್.
ಹೌದು.
ಇವಾಗ ಆಫರ್ ಮಾಡಿ ಕೊಡ್ತಾ ಇದೀನಿ. ಇದು ಬರೀ ನಿಮ್ಗೆ ಆರು ಲಕ್ಷ ಸಿಕ್ಸ್ ಫಿಫ್ಟಿ ಕೊಡ್ತಾ ಇದೀನಿ. ನೈನ್ಟೀನ್ ಮಾಡಲು, ಫಸ್ಟ್ ಓನರ್.
ನೈನ್ಟೀನ್ ಮಾಡಲು, first owner, six lakh fifty thousand.
ಬರೀ ಒಂದೂವರೆ ಒನ್ ಫಿಫ್ಟಿ ತಗೊಂಡ್ ಬಂದ್ರೆ ಲೋನ್ ಮಾಡಿ ಕೊಡ್ತೀನಿ. ಫೈವ್ ಲ್ಯಾಕ್ ಲೋನ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಫೈವ್ ಲ್ಯಾಕ್ ಗಂಟ ಲೋನ್ ಆಗುವಂತ ವೆಹಿಕಲ್ ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ನೈನ್ಟೀನ್ ಮಾಡಲು, ಆರ್ ಲಕ್ಷ ಐವತ್ ಸಾವಿರ ಸರ್. ಐದು ಲಕ್ಷ ಗಂಟ ಲೋನ್ ಆಗುತ್ತೆ ಆರಾಮಾಗಿ.
ಫೈವ್ ಲ್ಯಾಕ್ ಆರಾಮ ಮಾಡ್ಕೊಡ್ತೀನಿ.
ಸೊ ನಿಮ್ಗೆ ಸ್ಪೆಷಲ್ ಆಫರ್ ಮಾಡಿ ಕೊಡ್ತಿದ್ದಾರೆ ಈ ಗಾಡಿನ. ಅಂಡ್ ಇದ್ರಲ್ಲೂ ಕೂಡ same as usual, steering mounted controls, leather interiors, armrest, ನಿಮ್ಗೆ ಎಲ್ಲ ಕ್ಲೀನ್ ಆಗಿ ಕಂಪನಿಯಿಂದಲೇ ಫಿಟ್ ಆಗಿರುವಂತ ಟುಡೇ ಆಡಿಯೋ ಸಿಸ್ಟಮ್ ಕೂಡ ಎಲ್ಲ ಬರುತ್ತೆ. Six lakh fifty thousand, apple cut, maroon red. And ಅದೇ ತರ ಇನ್ನೂ ಒಂದು ಆಪಲ್ ಕಟ್ ಇದೆ, ಹೇಳಿ ಸರ್.
ಸರ್, ಇದು ಟ್ವೆಂಟಿ ಮಾಡಲ್ ಡೀಸೆಲ್ ಇದು.
ಓಕೆ
ಆ, ಇದು ಬಂದು ನಿಮ್ಗೆ ಏಳು ಲಕ್ಷ ಮೂವತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ
ಒಂದು ಸೆವೆನ್ ಸೆವೆನ್ ಲ್ಯಾಕ್ ಕೊಡ್ತೀನಿ ನೋಡಿ ಸರ್.
ಸೆವೆನ್ ಲ್ಯಾಕ್, ಏಳು ಲಕ್ಷ ಮೂವತ್ತು ಸಾವಿರ, ಫೈನಲ್ ಟು ಫೈನಲ್ ಸೆವೆನ್ ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹಾ, ಸೆವೆನ್ ಲ್ಯಾಕ್ ಕೊಡ್ತೀವಿ. ಇದನ್ನು ಒಂದು ಫೈವ್ ಲ್ಯಾಕ್ ಲೋನ್ ಆಗುತ್ತೆ.
ಫೈವ್ ಲ್ಯಾಕ್ಸ್ ಲೋನ್ ಆಗುತ್ತೆ. ಸೆವೆನ್ ಲ್ಯಾಕ್ ಬರೀ ಎರಡು ಲಕ್ಷ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, safety purpose, audio system, leather interiors ಎಲ್ಲ ಬರುತ್ತೆ. ಫೈವ್ ಲ್ಯಾಕ್ಸ್ ಕಿಲೋಮೀಟರ್ ಗಂಟ ಲೋನ್ ಆಗುವಂತ vehicle. So mainly diesel vehicle ಇದು. ಸೊ ಡೀಸೆಲ್ ಏನಾರ ಹುಡುಕ್ತಾ ಇದ್ರೆ ಆಲ್ಮೋಸ್ಟ್ ಗಾಡಿ ನೋಡ್ತಾ ಇರ್ಬೋದು ನಿಮ್ಗೆ. ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಫೈವ್ ಲ್ಯಾಕ್ಸ್ ಲೋನ್ ಆಗುವಂತ vehicle, brand new Apollo tyres ಕೂಡ ಇದೆ ನಿಮ್ಗೆ.
ಅಂಡ್ ಇದು ಡೀಟೇಲ್ಸ್ ಹೇಳಿ ಸರ್.
ಇದು ಟೂ ತೌಸಂಡ್ ಏಯ್ಟೀನ್ ಮಾಡ್ಲಿದು.
ಓಕೆ
ಇದು ಬಂದು ನಿಮ್ಗೆ ವಿಡಿಐ ಇದು apple ಕಟ್ಟು.
okay okay
ಈ vehicle ಬಂದು ನಿಮ್ಗೆ ಏಳು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ.
ಓಕೆ
ಆರು ಲಕ್ಷ ಸಿಕ್ಸ್ ಫಿಫ್ಟಿ ಕೊಡ್ತೀನಿ.
six lakh fifty thousand seven twenty quoting six lakh fifty thousand ಇದು ಬಂದ್ಬಿಟ್ಟು V D I.
six fifty ಕೊಡ್ತೀನಿ. Loan ಬಂದು ನಿಮ್ಗೆ ಫೋರ್ ಫೋರ್ ಫಿಫ್ಟಿ ಆಗುತ್ತೆ.
Four lakh. ಈ ಗಾಡಿ ನೋಡಿದ್ರೆ ಯೆಲ್ಲೋ ಬೋರ್ಡ್ ತರ ಅನ್ಸೋದೇ ಇಲ್ಲ ನಿಮ್ಗೆ, ಯಾಕಂದ್ರೆ ಇದು ಗ್ರೇ ಕಲರ್. ಗಾಡಿ ಮಾತ್ರ ಸೂಪರ್ ಆಗಿದೆ. ಎರಡು air bag, steering mounted controls, audio system, wood finishing, ನಿಮ್ಗೆ ಆರ್ಮ್ರೆಸ್ಟ್ ಎಲ್ಲ ಕ್ಲೀನ್ ಆಗಿದೆ. ಸೊ ಬೋರ್ಡ್ ನೋಡಿ ಯೆಲ್ಲೋ ಬೋರ್ಡ್ ಅಂತ ಅನ್ಬೇಕು. ಇವನ್ ರೇರ್ ಎ ಸಿ ಕೂಡ ಇದೆ ನಿಮ್ಗೆ. ಕಲರ್ ಕೂಡ ತುಂಬಾ ಪ್ರೀಮಿಯಂ ಆಗಿದೆ ಗಾಡಿಯಲ್ಲಿ. ಇದು ಬಂದ್ಬಿಟ್ಟು Swift V D I sir, six lakh fifty thousand sir.
Six fifty last ಕೊಡ್ತೀನಿ.
ಓಕೆ, ಅಂಡ್ ಇಲ್ಲೊಂದು ಶಾರ್ಟ್ ಡಿಕ್ಕಿ ವೆಹಿಕಲ್ ಇದೆ, ಟೂರ್ ಎಸ್ ಹೇಳಿ ಸರ್.
ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಫಸ್ಟ್ ಓನರ್ ಆಗಿದೆ.
ಓಕೆ
ಒನ್ ಲ್ಯಾಕ್ ಚಿಲ್ಲರ್ ಓಡಿದೆ ಇದು.
ಓಕೆ
ಇದು ಬಂದು ಫೈವ್ ಫಾರ್ಟಿ ಕೋಟ್ ಮಾಡ್ತಾ ಇದೀವಿ, ಒಂದು ಫೈವ್ ಲ್ಯಾಕ್ ಕೊಡ್ತೀನಿ.
five lakhs, five forty quoting, five lakhs ನಿಮ್ಗೆ
ತ್ರೀ ಫಿಫ್ಟಿಯಿಂದ ತ್ರೀ ಸೆವೆಂಟಿ ಲೋನ್ ಆಗುತ್ತೆ.
ಲೋನ್ ಆಗುವಂತ ವೆಹಿಕಲ್. ಸೊ ನಿಮ್ಗೆ ಇದರಲ್ಲೂ ಕೂಡ ಅಡಿಷನಲ್ ಆಗಿ ಕ್ಯಾರಿಯರ್ ಬರ್ತೈತೆ, ನೋಡ್ತಾ ಇರ್ಬೋದು. So power steering, A C, leather interiors. And ಇಲ್ಲಿ ಇನ್ನೂ ಒಂದು ಡಿಸೈರ್ ಇದೆ, ಹೇಳಿ ಸರ್.
ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಸೆಕೆಂಡ್ ಓನರ್.
ಓಕೆ
ಈ ವೆಹಿಕಲ್ ಬಂದು ನಿಮ್ಗೆ ಫೈವ್ ಟ್ವೆಂಟಿ ಕೋಟ್ ಮಾಡ್ತಾ ಇದೀವಿ, ಒಂದು ಫೋರ್ ನೈಂಟಿ ಕೊಡ್ತೀನಿ.
ಓಕೆ four lakh ninety thousand.
ಇದು ತ್ರೀ ಫಿಫ್ಟಿಯಿಂದ ತ್ರೀ ಸೆವೆಂಟಿ ಲೋನ್ ಆಗುತ್ತೆ.
ಓಕೆ
ಆಮೇಲೆ ಎಕ್ಸ್ಚೇಂಜ್ ಆಫರ್ ಇದೆ ನಮ್ಮ ಹತ್ರ.
ಓಕೆ exchange ಕೂಡ.
ಯಾವ್ದಾರ ಗಾಡಿ ತಂದು ಎಕ್ಸ್ಚೇಂಜ್ ಆಫರ್ ಮಾಡ್ಕೊಬೋದು.
ಸೊ ನಿಮ್ಮ ಹತ್ರ ಹಳೆ ಗಾಡಿ ಇದ್ರೆ ತಗೋ ಬಂದ್ಬಿಟ್ಟು ಈ ತರ ಪ್ರೀಮಿಯಂ ಗಾಡಿನ ತಗೊಂಡು ಹೋಗ್ಬಿಡ್ಬೋದು. ಸೊ ನಿಮ್ಗೆ ಆಲ್ಮೋಸ್ಟ್ ಆ ಗಾಡಿಯಲ್ಲೇ ಡೌನ್ ಪೇಮೆಂಟ್ ಮಿಸ್ ಆಗುತ್ತೆ, ಮಿಕ್ಕಿದ್ದು ಲೋನ್ ಮಾಡ್ಸ್ಕೊಂಡು ಹೋಗ್ಬಿಡ್ಬೋದು ಆರಾಮಾಗಿ.
ನೋಡಿ ಸರ್, ಇದು ಟೂ ತೌಸಂಡ್ ವೈಟ್ ಕಲರ್ ಇದೆ ಇಟಿಯೋಸ್.
ಸರ್ ಇದು ಈ ಗಾಡಿ ಬಗ್ಗೆ ಡೀಟೇಲ್ಸ್ ಹೇಳಿ sir.
Sir, ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ಫಸ್ಟ್ ಓನರ್ ಆಗಿದೆ.
ಓಕೆ
ಎಂಬತ್ತ ಆರು ಸಾವಿರ ಓಡಿದೆ ಗಾಡಿ, ಏಯ್ಟಿ ಸಿಕ್ಸ್ ತೌಸಂಡ್ ಓಡಿದೆ.
ಓಕೆ
ಈ ವೆಹಿಕಲ್ ಬಂದು ನಿಮಗೆ ಸೆವೆನ್ ಫಾರ್ಟಿ ಇದ್ ಮಾಡ್ತಾ ಇದೀವಿ, ಕೋಟ್ ಮಾಡ್ತಾ ಇದೀವಿ.
ಓಕೆ seven lakhs final, seven forty quoting, seven lakhs final.
ಒಂದು ಸೆವೆನ್ ಲ್ಯಾಕ್ ಕೊಡ್ತೀನಿ. ಹಾ, ಫೈವ್ ಲ್ಯಾಕ್ ಲೋನ್ ಮಾಡ್ಕೊಡ್ತೀನಿ.
ಇದು ಜಿ ಡಿ ಅಲ್ವಾ sir?
G D, first owner ಗಾಡಿ.
Okay